ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
Hello.
Sir, Swift Dzire ಇಲ್ಲ ಗಾಡಿ ಕಳಿಸಿರೋದು?
ಹೌದು ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
2011, ಸೆಕೆಂಡ್ ಓನರ್.
2011?
ಹಾಂ, ಹೌದು.
ಓನರ್ ಎಷ್ಟಾಗಿತ್ತು ಇದು?
Second owner.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
1,22,000.
1,22,000 ಹೊಡೀತು.
ಹೌದು ಹೌದು.
ಲೋನು ಯಾವುದಿಲ್ಲ ಅಲ್ಲ?
ಲೋನ್ ಗೀನ್ ಏನೂ ಇಲ್ಲ ಸರ್.
ಫೀಚರ್ಸ್ ಏನಾರ ಗಾಡಿದ ಒಳಗಡೆ?
Features four door power window ಬರುತ್ತೆ, ಪವರ್ ಸ್ಟೇರಿಂಗ್,
AC
music system. ಹೌದು.
ಸೀಟ್ ಕವರ್ ಚೆನ್ನಾಗಿದೆಯಾ?
ಸಿಸ್ಟಮ್ ಗಾಡಿ ಸರ್ ಅದು, VDI.
Diesel ವೇರಿಯಂಟಾ?
ಹಾಂ, ಡೀಸೆಲ್ ವೇರಿಯಂಟ್.
20+ ಬರುತ್ತಲ್ಲ ಮೈಲೇಜು?
ಹಾಂ, 22-24 ಬರುತ್ತೆ ಮೈಲೇಜ್.
22-24 ಕೊಡುತ್ತೆ.
ಹ್ಞೂ.
ಲೊಕೇಶನ್ ಎಲ್ಲಿನ ಗಾಡಿ ಇರೋದು?
ಇದು ಶಿವಮೊಗ್ಗ ಸರ್.
ಶಿವಮೊಗ್ಗ.
ಹೌದು ಹೌದು.
ಅಲ್ಲೇ ಲೋಕಲ್?
ಹಾಂ, ಲೋಕಲ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, 3,20,000 ಕೊಡಲಿ. ಫ್ರೆಶ್ ಇನ್ಶೂರೆನ್ಸ್ ಹಾಕಿ ಕೊಟ್ಬಿಡ್ತೀನಿ.
3.20 ಫ್ರೆಶ್ ಇನ್ಸೂರೆನ್ಸ್ ಬರುತ್ತೆ?
ಕಿತ್ತು ಕೊಟ್ಬಿಟ್ಟು. ಹಾಂ, ಫ್ರೆಶ್ ಇನ್ಶೂರೆನ್ಸ್ ಹಾಕಿ ಕೊಡ್ತೀನಿ.
2000ದ ಎಷ್ಟು ಮಾಡಲು?
2011, second owner, VDI.
Diesel variant.
Diesel variant.
ಅದು ಶಿವಮೊಗ್ಗದ ಲೊಕೇಶನ್?
Shivamogga location.
Shivamogga. ಎಷ್ಟು ಫೈನಲ್ ಎಷ್ಟಾಗುತ್ತೆ ಇದು ಗಾಡಿ?
ಹೌದು. 3,20,000 ರೂಪಾಯಿ ಕೊಡ್ತೀನಿ. ಇನ್ಶೂರೆನ್ಸ್ ಬೇಕಂದರೆ ಇನ್ಶೂರೆನ್ಸ್ ಹಾಕಿ ಕೊಟ್ಬಿಡ್ತೀನಿ.
ಇನ್ಸೂರೆನ್ಸ್ ಫ್ರೆಶ್ ಮಾಡಿಸ್ಕೊಡ್ತೀರಾ?
ಇಲ್ಲ, ಇನ್ಶೂರೆನ್ಸ್ ಅವರೇ ಹಾಕ್ಕೊಳ್ಳಿ ಅಂತ ಹೇಳಿದರೆ ಒಂದು 5,000 ಕಮ್ಮಿ ಕೊಡಲಿ.
ಒಂದು 5,000 ಕಮ್ಮಿ ಆಗುತ್ತೆ.
ಹ್ಞೂ, 5ರಿಂದ.
ಇನ್ಸೂರೆನ್ಸ್ ಅವರೇ ಮಾಡಿಸ್ತಾರೆ.
ಹೌದು.
3.15 ಫೈನಲ್ ಆಗುತ್ತೆ.
3.20, 3.15 ಕೊಡ್ತೀನಿ. ಇನ್ಶೂರೆನ್ಸ್ ಹಾಕ್ಕೊಂಡ್ರೆ 15. ಇಲ್ಲ ಬೇಡ ಇನ್ಶೂರೆನ್ಸ್ ಹಾಕ್ಕೊಡಿ ಅಂದರೆ 3.20 ಕೊಡಲಿ, ಇನ್ಶೂರೆನ್ಸ್ ಹಾಕಿ ಕೊಡ್ತೀನಿ, fresh insurance.
Okay okay, ನಮ್ಮ ಕಡೆಯಿಂದ ಬಂದರೆ ಇನ್ಸೂರೆನ್ಸ್ ಎಲ್ಲ ಮಾಡಿಸಿ ಗಾಡಿ ಕೊಡಿ ಅಣ್ಣ.
Okay okay okay.
Thank you.
Okay.